ಅಬ್ದುಲ್ ಹಮೀದ್ ಅವರು ಸಾಗರ ನಗರಸಭಾ ಸದಸ್ಯರು ಹೌದು. ಇವತ್ತು ಚುನಾವಣೆ ನಡೀತಾ ಇದೆ. ಗೀತಾ ಶಿವರಾಜ್'ಕುಮಾರ್ ಪರ ನೀವು ಚುನಾವಣೆ ನಡೆಸ್ಕೊಡ್ತಿದ್ದೀರಿ. ಬೂತ್ ಮಟ್ಟದಲ್ಲಿ ಮತದಾನ ಹೇಗಾಗ್ತಾ ಇದೆ?
ನಮ್ಮದು ಈ ಬೂತ್ ಸಂಖ್ಯೆ 100 ಬರುತ್ತೆ. ಇದರಲ್ಲಿ ನಮ್ಮ ಬೂತ್ ಅಧ್ಯಕ್ಷರಾಗಿ ಅನೀಸ್ ಖಾನ್ ಅವರಿದ್ದಾರೆ ಹಾಗೂ ನಮ್ಮ ಮುಖಂಡರಾದಂಥ ನದೀಮ್ ಅವರೆಲ್ಲರೂ ಸಹ ಈ ಒಂದು ಇದರಲ್ಲಿ ಬೆಳಗಿಂದ 6 ಗಂಟೆಯಿಂದಲೇ ನಾವು ಈ ಚುನಾವಣೆ ಪ್ರಕ್ರಿಯೆ ಆರಂಭಗೊಂಡಿದ್ದು, ಅತ್ಯಂತವಾಗಿ ಎಲ್ಲ ಉತ್ಸಾಹದಿಂದ ಎಲ್ಲ ಈ ಒಂದು ಚುನಾವಣೆಗೆ ಬಂದು ಮತದಾನ ಮಾಡ್ತಾ ಇದ್ದಾರೆ ಎಲ್ಲರೂ. ಈ ಬಿಸಿಲಿನ ಇದರಿಂದ ಸಹ ಈಗ ಮಧ್ಯಾಹ್ನ ನಂತರ ಇನ್ನೂ ಸ್ವಲ್ಪ ಜಾಸ್ತಿ ಇದಾಗ್ಬೋದು. ಒಳ್ಳೆ ರೀತಿಯಲ್ಲಿ ಮತದಾನ ಆಗ್ತಾ ಇದೆ. ನಮ್ಮ
ವಾತಾವರಣ ಹೇಗಿದೆ ಅನ್ಸುತ್ತೆ?
ಚೆನ್ನಾಗಿದೆ, ಚೆನ್ನಾಗಿದೆ.
ವಾತಾವರಣ ಭಾರಿ ಚೆನ್ನಾಗೈತಿ. ನಮ್ಮ ಸರ್ಕಾರ ಕೊಟ್ಟಿರೋಂಥ 5 ಗ್ಯಾರಂಟಿ ಮೇಲೆ ಇವತ್ತು ಆ 5 ಗ್ಯಾರಂಟಿ ಏನು ಸರ್ಕಾರ ಕೊಟ್ಟಾರಲ್ಲ, ಅದ್ರ ಫಲ ಇವತ್ತು ಎಲೆಕ್ಷನಲ್ಲಿ ತೋರಿಸೇ ತೋರಿಸ್ತಾರಂತ ಜನ ನಮಗೆಲ್ಲ ಅವಕಾಶ ಇದ್ದೈತಿ. ನಂಬಿಕೆ 100% ಐತಿ. ಅವ್ರ ಜನ ಇವತ್ತು ಅವ್ರ ಜನ ಹತ್ರ ನಾವು ಮಾತಾಡ್ಬೇಕಾದ್ರೆ ಆ 5 ಫಲ ಐತಲ್ಲ, ಅವ್ರು ಏನು ನಮ್ಮ ಸರ್ಕಾರ ಕೊಟ್ಟಾರೆ ಅದ್ರ ಬಗ್ಗೆ ಇವತ್ತು ಓಟ್ ಹಾಕಿ ಹಾಕ್ತಾರಂತ ನಮಗೂ ಗ್ಯಾರಂಟಿ ಐತೆ. ಅವರು ಹಾಕಿ ಹಾಕ್ತಾರಂತ ನಮ್ಮ ಹತ್ರ ಕಾಂಗ್ರೆಸ್ ಪಾರ್ಟಿ ಗೆಲ್ಲೇ ಗೆಲ್ಲತ್ತಂತ ನಮ್ಮದೊಂದು ಅವ್ರು ಇದ್ದೈತಿ ವಿಶ್ವಾಸ.
ಇದು ಸ್ವಲ್ಪ ಕಮ್ಮಿ ಆಗಿದೆ, ಮಧ್ಯಾಹ್ನ ಮೇಲೆ ಇದು ಜಾಸ್ತಿ ಆಗುತ್ತೆ. ನಮ್ಮ ಸ್ನೇಹಿತರು ಹೇಳ್ದಂಗೆ ನಾವು ಏನು ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ದೀವಲ್ಲ, 5 ಗ್ಯಾರಂಟಿ, ಆ ಪಂಚ ಗ್ಯಾರಂಟಿಯಿಂದ ನಮ್ಮ ವೋಟಿಂಗ್ ಪರ್ಸೆಂಟ್ ಚೆನ್ನಾಗ್ತಿದೆ. ಇನ್ನು ಹೆಂಗಸರು ಆದಷ್ಟು ಜಾಸ್ತಿನೇ ಬಂದು ವೋಟಿಂಗ್ ಮಾಡ್ತಾ ಇದ್ದಾರೆ, ಯುವಕರು ಅಷ್ಟೇ. ಇನ್ನು ಮಧ್ಯಾಹ್ನ ನಂತರ ನೋಡ್ಬೇಕು ಯಾವ ರೀತಿಯಲ್ಲಿ ಇನ್ನು ಇದಾಗತ್ತೆ ಅಂದ್ರೆ ಮಧ್ಯಾಹ್ನ ನಂತರ ಒಳ್ಳೆ ವೋಟಿಂಗ್ ಆಗುತ್ತೆ.
ಈಗ ಮತದ
ಅದಲ್ಲ, ವೋಟಿಂಗ್ ಎಲ್ಲ.